ನಮಸ್ತೆ, ನನ್ನ ಹೆಸರು ಶೋಭಿತಾ. ನಾನು Ceracare Surathkal ಸೆಂಟರ್ ಇಂದ ಮಾತಾಡ್ತಿದ್ದೇನೆ. ಇವತ್ತಿನ ದಿವಸ ನಮ್ಮ ಜೊತೆ ಜಯಮ್ಮ ಇದ್ದಾರೆ. ಅವರು ಚೊಕ್ಕಬೆಟ್ಟಿನಿಂದ ಥೆರಪಿಯನ್ನು ಪಡೆದುಕೊಳ್ಳಲು ಬರ್ತಾ ಇದ್ದಾರೆ. 3 ತಿಂಗಳಿಂದ ಥೆರಪಿಯನ್ನು ಪಡೆದುಕೊಳ್ತಾ ಇದ್ದಾರೆ. ಅವರಿಗೆ ಸೆರಾಕೇರ್ಗೆ ಬರೋಕ್ಕಿಂತ ಮುಂಚೆ ಏನೆಲ್ಲ ಪ್ರಾಬ್ಲಮ್ಸ್ ಇತ್ತ ಅಂತ ಕೇಳ್ತಾ ಬರುವ. ನಮಸ್ತೆ ಅಮ್ಮ.
ನಮಸ್ತೆ.
ನಿಮ್ಗೆ ಸೆರಾಕೇರ್ಗೆ ಬರೋಕ್ಕಿಂತ ಮುಂಚೆ ಏನೆಲ್ಲ ಪ್ರಾಬ್ಲಮ್ಸ್ ಇತ್ತು?
ನನಗೆ ತುಂಬ ತುಂಬ ಪ್ರಾಬ್ಲಮ್ ಅಂದರೆ BP ಒಂದು 10 ವರ್ಷದಿಂದ ಇತ್ತು. ಈಗ ಶುಗರ್ ಒಂದು ಒಂದು ವರ್ಷ ತನಕ ಆಯ್ತು ಬಂದು ಬರ್ಲಿಕ್ಕೆ ಶುರುವಾಗಿ. ಎಲ್ಲ ಡಾಕ್ಟರ್ಸ್ ಸಹ ಹೋಗಿದ್ದೆ, ನನಗೆ ಎಲ್ಲೂ ಏನು ಕಮ್ಮಿ ಆಗಿಲ್ಲ. ತುಂಬ ತುಂಬ ಜೋರಾಗಿತ್ತು, ತಡ್ಕೊಳ್ಳಿಕ್ಕೆ ಆಗಿಲ್ಲ. ಮೈಗ್ರೇನ್ ಪ್ರಾಬ್ಲಮ್ ಇತ್ತು. ಮತ್ತು ಸ್ವಲ್ಪ ಹೊತ್ತು ಹೊಟ್ಟೆ ಹಸಿವಾಯಿತು ಅಂದ್ರೆ ಊಟ ಮಾಡದಿದ್ರೆ ಗ್ಯಾಸ್ಟ್ರಿಕ್ ತುಂಬಿ ಇನ್ನೂ ಜೋರಾಗ್ತಿತ್ತು. ಮತ್ತು ಕಾಲು ಗಂಟೆಲ್ಲ ಮೇಲೆ ಎತ್ತಿ ನಡೀಲಿಕ್ಕೆ ಆಗ್ತಿರ್ಲಿಲ್ಲ. ಅದೆಲ್ಲ ತುಂಬ ತುಂಬ ಪ್ರಾಬ್ಲಮ್. ಎಲ್ಲ ಡಾಕ್ಟರ್ ಹತ್ರ ಹೋದರು ಒಂದು 2 ದಿವಸ ಕೇಳ್ತಿದ್ದೆ, ತಿರುಗಿ ಹಾಗೇ ತುಂಬ ಜೋರಾಗ್ತಿತ್ತು. ನನಗೆ ಏನು ಮಾಡ್ಬೇಕಂತ ಗೊತ್ತಾಗ್ತಿರ್ಲಿಲ್ಲ.
ಈ ಪ್ರಾಬ್ಲಮ್ಸ್ಗೆ ಏನಾದ್ರು ಟ್ಯಾಬ್ಲೆಟ್ಸ್ ಏನಾದ್ರು ತಗೊಳ್ತಾ ಇದ್ರಾ?
ತಗೊಳ್ತಿದ್ದೆ, ಮೆಡಿಸಿನ್ ಅನ್ನು ತಗೊಳ್ತಿದ್ದೆ ನಾನು. ಅಂದರೆ ಗ್ಯಾಸ್ಟ್ರಿಕ್ಕಿಗೆ ಮಾತ್ರ ಇತ್ತು, ಮತ್ತು ಶುಗರ್ಗೆ, ಪ್ರೆಷರ್ಗೆ, ಬೆಳಿಗ್ಗೆ ಸಾಯಂಕಾಲ ಅಂತ ಒಂದು 10 ಮಾತ್ರೆ ತಗೊಳ್ತಿದ್ದೆ ನಾನು ಕಾಲು ನೋವಿಗೆ ಅಂತ. ಅದೆಲ್ಲ ತುಂಬ ಜೋರಾಗಿ ಯಾವುದು ನನಗೆ ಕಮ್ಮಿ ಆಗಿಲ್ಲ.
ಓಕೆ ಅಮ್ಮ, ನಿಮ್ಗೆ ಸೆರಾಕೇರ್ಗೆ ಬಂದ್ಮೇಲೆ ಏನೆಲ್ಲ ಇಂಪ್ರೂವ್ಮೆಂಟ್ಸ್ ಬಂದಿದೆ ಅಂತ ಹೇಳ್ಬೋದಾ?
ಇಲ್ಲಿಗೆ ನಾನು ಬಂದ ನಂತರ ನನಗೆ ತಲೆನೋವು ಇದು ಪ್ರಾಬ್ಲಮ್ ಇದೆ. ಈಗ ತಲೆನೋವು ಆಗೋದು, ಅದು ಮೈಗ್ರೇನ್ದು ಒಂದು ಸೈಡ್ ನೋವು ಬರೋದು, ಅದೆಲ್ಲ ಏನಿಲ್ಲ. ನನಗೆ ಅದು ತುಂಬ ತುಂಬ ಕಮ್ಮಿ ಆಯ್ತು. ಅದರಲ್ಲಿ ಹೊಟ್ಟೆ ಹಸಿವಾದರೂ ಸ್ವಲ್ಪ ಲೇಟ್ ಆದರೂ ಏನು ತೊಂದರೆ ಇಲ್ಲ. ಅದು ಗ್ಯಾಸ್ಟ್ರಿಕ್ಕಿದ್ದು ಪ್ರಾಬ್ಲಮ್ ಸ್ವಲ್ಪ ಕಮ್ಮಿ ಆಗಿತ್ತು. ಮತ್ತು ಶುಗರ್ ಸ್ವಲ್ಪ ತುಂಬ ಕಮ್ಮಿ ಆಗಿತ್ತು. ಪ್ರೆಷರ್ ತುಂಬ ತುಂಬ ಕಮ್ಮಿ ಉಂಟು. ಬೆನ್ನು ನೋವು ತುಂಬ ಕಮ್ಮಿ ಆಯಿತು. ಈಗ ಸ್ವಲ್ಪ ಕಾಲು ನೋವು ಸ್ವಲ್ಪ ಅಷ್ಟೇ ಉಂಟು, ಬೇರೆ ಏನು ಪ್ರಾಬ್ಲಮ್ ಇಲ್ಲ.
ಓಕೆ ಅಮ್ಮ, ಇಷ್ಟೆಲ್ಲ ಇಂಪ್ರೂವ್ಮೆಂಟ್ಸ್ ಬಂದಿದೆ ನಿಮ್ಗೆ. ಸೆರಾಕೇರ್ ನಿಮ್ಗೆ ಹೇಗೆ ಫೀಲ್ ಆಗ್ತಾ ಉಂಟು?
ತುಂಬ ಖುಷಿ ಆಗ್ತದೆ ನನಗೆ. ಅಂದರೆ ಇಲ್ಲಿ ಬಂದ ನಂತರ ಮನಸ್ಸು ಸಮಾಧಾನ, ರಿಲ್ಯಾಕ್ಸ್ ಆಗ್ತುಂಟು. ನಾನು ತುಂಬ ತುಂಬ ಖುಷಿ ಪಡ್ತಾ ಇದ್ದೇನೆ. ನಾನು ತುಂಬ ಅನುಭವ ಸಹ ಮಾಡ್ತಾ ಇದ್ದೇನೆ. ಹಾಗೆ ನಾನು ನನ್ನ ಫ್ಯಾಮಿಲಿಯವರನ್ನು ಸಹ ಕರ್ಕೊಂಡು ಬರ್ತಾ ಇದ್ದೇನೆ, ಸೊಸೆಯನ್ನು ಕರ್ಕೊಂಡು ಬರ್ತಾ ಇದ್ದೇನೆ. ನನ್ನ ಫ್ರೆಂಡ್ಸಿಗೆಲ್ಲ ತುಂಬ ಹೇಳಿದ್ದೇನೆ. ಇನ್ನೂ ಇನ್ನೂ ತುಂಬ ಮಾಡಬೇಕು ನಾ ಆಸೆ. ನಾನು ಅಂತೂ ಸೆರಕ್ಯಾರನ್ನು ನಾನು ಬಿಡುವುದಿಲ್ಲ, ಖಂಡಿತ ಎಲ್ರಿಗೂ ತಿಳಿಸ್ತೇನೆ ನಾನು.
ಓಕೆ ಅಮ್ಮ, ನಿಮ್ಗೆ ಸೆರಾಕೇರ್ನಲ್ಲಿ ತುಂಬಾ ಇಷ್ಟವಾಗುವ ಥೆರಪಿ ಯಾವ್ದಂತ ಹೇಳ್ಬೋದಾ?
ಮ್ಯಾಟ್ ತುಂಬ ತುಂಬ ಇಷ್ಟ ನನಗೆ. ಎಲ್ಲದಕ್ಕೂ ಒಳ್ಳೆಯದಾಗ್ತದೆ ಅದು ಮ್ಯಾಟ್ ಮತ್ತು ಫೂಟು. ಈಗ ಬಂದ ಫೂಟು ಕೂಡ ನನಗೆ ತುಂಬ ಇಷ್ಟ ಆಯಿತು.
ಓಕೆ, ನಿಮ್ಮ ಫ್ಯಾಮಿಲಿಯವರನ್ನು ಕೂಡ ಥೆರಪಿಗೆ ಕರ್ಕೊಂಡು
ನನ್ನ ಸೊಸೆ ಬರ್ತಾ ಇದ್ದಾಳೆ. ಅವಳಿಗೆ ಸ್ವಲ್ಪ ಈ ಪ್ರಾಬ್ಲಮ್, ಮೋಷನ್ ಪ್ರಾಬ್ಲಮ್ ಅಲ್ಲದೆ ಇದ್ದ ಕಾರಣ ಅವಳು ಸಹ ಬರ್ತಾ ಇದ್ದಾಳೆ. ಅವಳಿಗೆ ಸಹ ಆಟೋಮೆಟಿಕ್ ಅವಳಿಗೆ ತುಂಬ ಇಷ್ಟ ಆಗ್ತಾ ಉಂಟು ಅವಳಿಗೆ. ಮತ್ತೆ ಈಗ ಪರವಾಗಿಲ್ಲ, ಮುಂಚಿನಾಗೆಲ್ಲ ಇಲ್ಲ. ಮೆನ್ಸಸ್ ಟೈಮ್ ಅದ್ರ ಕರೆಕ್ಟ್ ಟೈಮ್ ಆಗ್ತಾ ಉಂಟು, ಖುಷಿ ಆಗ್ತಾ ಉಂಟು. ನನ್ನ ಮೊಮ್ಮಗ ಸಹ ಬರ್ತಾ ಇದ್ದಾನೆ. ಅವನಿಗೆ ವಾಟರ್ ಥೆರಪಿ ಅಂದರೆ ತುಂಬ ಇಷ್ಟ. ಅವನಿಗೆ ತುಂಬ ಖುಷಿ ಆಗ್ತಾ ಉಂಟು ಅವನಿಗೆ ಸಹ.
ಓಕೆ ಅಮ್ಮ, ಈ ವಿಡಿಯೋವನ್ನು ನೋಡ್ತಾ ಇರುವಂತಹ ವೀಕ್ಷಕರಿಗೆ ನೀವು ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಪ್ರತಿಯೊಬ್ಬರು ಅವರವರ ನೋವನ್ನು ಪ್ರತಿಯೊಬ್ಬರಿಗೂ ತುಂಬಾ ತುಂಬಾ ಇದೆ. ಅಂಥವರು ಕೂಡ ಇಲ್ಲಿ ಬಂದು ಆ ಥೆರಪಿಯನ್ನು ಮಾಡಿ ಪ್ರತಿಯೊಬ್ಬರು ಖುಷಿಯಾಗಿರೋಕೆ, ನನ್ನ ಹಾಗೆ ಹ್ಯಾಪಿಯಾಗಿ ಎಲ್ಲ ಸಂತೋಷವಾಗಿರ್, ಎಲ್ಲ ನೋವುಗಳನ್ನು ಕಡಿಮೆ ಮಾಡಿಕೊಂಡು ಆರೋಗ್ಯವಂತರಾಗಿರ್ಬೇಕಂತ ಕೇಳ್ತೀನಿ.
ಸೊ ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಜಯಮ್ಮ ಸೆರಾಕೇರ್ ಥೆರಪಿಗೆ ಬಂದು ಎಷ್ಟು ಖುಷಿ ಖುಷಿಯಾಗಿದ್ದಾರೆ, ಎಷ್ಟೆಲ್ಲ ಇಂಪ್ರೂವ್ಮೆಂಟ್ಸ್ ಪಡೆದಿದ್ದಾರೆ ಅಂತ. ಹಾಗೆಯೇ ನೀವು ಕೂಡ ಸೆರಾಕೇರ್ಗೆ ಬಂದು ಇಂಪ್ರೂವ್ಮೆಂಟ್ಸ್ ಅನ್ನು ಪಡೆದುಕೊಳ್ಳಿ ಅಂತ ಕೇಳ್ಕೊಳ್ತಾ ಇದ್ದೇನೆ. Thank you so much.